ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ದೇವಸ್ಥಾನದಲ್ಲಿ ಸಿಗೋದು ಪಾಯಸ ಮಾಡೋದು, ರವೆ ಪಾಯಸ ಮಾಡೋದು ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಬರೋಣ ಏನೇನು ಹಾಕೋದು ಅಂತ ಹೇಳ್ಬಿಟ್ಟು. ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಹಿಡಿ ನೆನೆ ಹಾಕ್ಕೊಂಡಿದ್ದೆ ನಾನು. ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ರೆ ಸಾಕು, ನೆಂದು ಬಿಡುತ್ತೆ. ನೆಕ್ಸ್ಟ್ ಒಂದು ಪ್ಯಾನಲ್ಲಿ ತುಪ್ಪ ಹಾಕೋತಾ ಇದ್ದೇನೆ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿರೋ ಜಾಸ್ತಿ ಮಾಡ್ಕೋಬೋದು, ಕಮ್ಮಿ ಕ್ವಾಂಟಿಟಿ ಮಾಡೋಂಗಿರೋ ಕಮ್ಮಿ ಮಾಡ್ಕೋಬೋದು. ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೇನೆ. ಮತ್ತು ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡ್ಕೋತೇನೆ. ನಿಮ್ಮ ಮನೆಗೆ ಯಾವುದೇ ಡ್ರೈ ಫ್ರೂಟ್ಸ್ ನಿಮ್ಗೆ ಇಷ್ಟ ಆದಲ್ಲಿ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು, ಹಾಕೋಬೋದು. ನಾನು ಗೋಡಂಬಿ ಮತ್ತು ದ್ರಾಕ್ಷಿ ನಾನು ಎರಡು ಹಾಕ್ಕೊಂಡು ಮಾಡ್ತಾಯಿದ್ದೇನೆ. ಲಾಸ್ಟ್ ವೀಕಲ್ಲಿ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿದ್ರಿ, ಅಲ್ಲಿ ರವೆ ಪಾಯಸ ಕೊಟ್ಟಿದ್ದರು. ತುಂಬಾ ತುಂಬ ಟೇಸ್ಟಾಗಿತ್ತು. ಮನೆಗೆ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಇವತ್ತು ಮನೆಗೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಫ್ರೈ ಆಗಿದೆ ಡ್ರೈ ಫ್ರೂಟ್ಸು. ಇದು ನಾನು ಸಪ್ರೇಟಾಗಿ ತಕ್ಕೋತೀನಿ ಒಂದು ಪ್ಲೇಟಲ್ಲೇ. ನೀವು ವಿಡಿಯೋದಲ್ಲಿ ನೋಡಿರ್ತೀರ ಕಾಟೇರಮ್ಮ ಟೆಂಪಲ್ದು ಊಟದ್ದೆಲ್ಲ ನಾನು ಹಾಕಿದ್ದೀನಿ. ತುಂಬ ಟೇಸ್ಟಾಗಿತ್ತು ಅಲ್ಲಿ. ತುಂಬ ಬೇಗನೆ ಆಗುತ್ತೆ, ಒಂದು ಐದಾರು ನಿಮಿಷದಲ್ಲೇ ಬೇಗ ಆಗುತ್ತೆ. ನಾನು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಒಂದು ಕಪ್ ಮೆಜರ್ಮೆಂಟ್ ತೊಗೊಂಡಿದ್ದೇನೆ. ಇದು ಚಿರೋಟಿ ರವೆ ಆಗಲಿ ಬನ್ಸಿ ರವೆ ಆಗಲಿ ಆಗಲ್ಲ, ಮೀಡಿಯಮ್ ರವೆ ರವೆ ಬರುತ್ತಲ್ಲ ಉಪ್ಪಿಟ್ಟು ರವೆ, ಅದರಲ್ಲೇ ಮಾಡಬೇಕಿದ್ದು ಪಾಯಸನ. ಇದನ್ನು ತುಪ್ಪದಲ್ಲಿ ಹಾಕೊಂಡು ಫ್ರೈ ಮಾಡ್ಕೋತಾ ಇದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹೈ ಫ್ಲೇಮ್ ಇಟ್ಕೋಬೇಡಿ, ಯಾಕಂದರೆ ಸೀದೋಗೋ colour change full black black ಆಗುತ್ತೆ ರವೆದು. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲ ಲೋ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ಇದನ್ನು ನಾನು ಸಪ್ರೇಟಾಗಿ ಇಟ್ಕೋತೀನಿ ರವೆನ. ನೆಕ್ಸ್ಟ್ ಕಡಲೆಬೇಳೆ ನಾನೇನು ನೆನೆ ಹಾಕ್ಕೊಂಡಿದ್ದೆ ಅದನ್ನು ಬೇಯಿಸ್ಕೋತಾ ಇದ್ದೀನಿ. ಅದೇ ಅದೇ ಪ್ಯಾನಲ್ಲಿ ನಾನು ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೇನೆ. ಇದು ತುಂಬ ಬೇಗ ಬೆಂದೋಗುತ್ತೆ. ಇದು ಒಂದು ಐದಾರು ನಿಮಿಷದಲ್ಲೇ ಬೆಂದೋಗುತ್ತೆ, ಯಾಕಂದರೆ ಫಸ್ಟೇ ನಾವು ನೆನೆ ಹಾಕ್ಕೊಂಡಿದ್ರಲ್ಲ, ತುಂಬ ಬೇಗ ಬೆಂದೋಗುತ್ತೆ ಇದು. ದೇವಸ್ಥಾನದಲ್ಲಿ ಪ್ಲೈನ್ ಕಡಲೆಬೇಳೆ ಏನೂ ಹಾಕಿರಲಿಲ್ಲ, ನಾನು ಕಡಲೆಬೇಳೆ ಹಾಕ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ರವೆ ಪಾಯಸನ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ. ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ. ಕಡಲೆಬೇಳೆನೂ ಇವಾಗ ಬೆಂದಿದೆ, ಇವಾಗ ತುಂಬ ಬೇಗ ಬೇಯುತ್ತಿದ್ದು.
ನೋಡಿ, ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ಮ್ಯಾಶ್ ಆಗುತ್ತೆ. ಸಾಕಿಷ್ಟು ಬೆಂದಿರೋದು. ಮತ್ತು ಬೆಲ್ಲದಲ್ಲಿ ಬೇಯಿಸ್ಬೇಕು ಇದನ್ನು. ಇದನ್ನು ಸಪ್ರೇಟ್ ನಾನು ತಕ್ಕೋತೀನಿ. ಇದನ್ನು ನೀರು ಸಮೇತ ನಾನು ಇದನ್ನು ಸಪ್ರೇಟ್ ತಕ್ಕೋತೀನಿ. ಇದನ್ನು ನೋಡಿ, ಸಪ್ರೇಟ್ ತಗೊಂಡಿದ್ದೀನಿ. ಮತ್ತು ಅದೇ ಪ್ಯಾನಲ್ಲಿ ರವೆನ ಏನು ತಗೊಂಡಿದ್ದೆ ಸೇಮ್ ಕಪ್ಪಲ್ಲಿ ನಾನು ಬೆಲ್ಲ ತಗೊಂಡು ಹಾಕೋತಾ ಇದ್ದೀನಿ. ರವೆ ಒಂದು ಕಪ್ ಹಾಕ್ಕೊಂಡಿದ್ದೆ, ಬೆಲ್ಲ ಒಂದು ಕಪ್ ಹಾಕೋತಾ ಇದ್ದೇನೆ. ಬೆಲ್ಲ ಕಲರ್ ಒಂದು ಲೈಟಾಗಿ ಬರುತ್ತೆ, ಒಂದು ಡಾರ್ಕಾಗಿ ಬರುತ್ತೆ, ಕೆಂಪು ಬೆಲ್ಲ ಆ ಥರ ಬರುತ್ತೆ. ಇದು ಸ್ವಲ್ಪ ಕಲರ್ ಸ್ವಲ್ಪ ಕಮ್ಮಿನೇ ಬೆಲ್ಲದ್ದು. ದೇವಸ್ಥಾನದಲ್ಲಿ ಮಾಡಿದ್ರಲ್ಲ ಅದು ಫುಲ್ ಡಾರ್ಕ್ ಇತ್ತು ಬೆಲ್ಲದ್ದು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಇದು ಇವಾಗ ಸೋದಿಸ್ಕೊಳೋಣ ಇವಾಗ, ಯಾಕಂದರೆ ಬೆಲ್ಲ ಬೆಲ್ಲದಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಒಂದ್ಸಲಿ ಸೋದಿಸ್ಕೊಳ್ಳೋಣ. ಸೋದಿಸ್ಕೊ ಬರ್ತೀನಿ ನಾನು ಇದನ್ನು. ನೋಡಿ, ಸೋದಿಸ್ಕೊಂಡಿದ್ದೀನಿ. ನಾನೇನು ಕಡಲೆಬೇಳೆ ಬೇಯಿಸ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ನೀರು ಸಮೇತ ಹಾಕ್ಕೊಳ್ಳಿ, ನೀರು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಬೆಲ್ಲನ ನಾನು ಸೋದಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಇದರಲ್ಲೇ. ನೋಡಿ, ಬೆಲ್ಲದ ನೀರು ಹಾಕೋತಾ ಇದ್ದೀನಿ. ಇದು ಪಾಕ ಬರೋ ಹಂಗೆ ಕರಗಿಸ್ಕೋಬೇಡಿ, ಸುಮ್ಮನೆ ಕರ್ಗರೆ, ಜಸ್ಟ್ ಕರ್ಗಿದ್ರೆ ಸಾಕು. ನೋಡಿ, ಕಲ್ಲು ಮಣ್ಣೆಲ್ಲ ಇತ್ತು, ಸೋದಿಸ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ಮೂರು ನಿಮಿಷ ಕಡಲೆಬೇಳೆ ಬೆಲ್ಲದಲ್ಲಿ ಚೆನ್ನಾಗಿ ಬೇಯಿಸೋಣ. ಕುದಿಬೇಕಿದು, ಚೆನ್ನಾಗಿ ಕುದಿಬೇಕು ಕಾ ಬೇಳೆ ಜೊತೆಗೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ರವೆ ಏನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ಹಾಕೋತೇನೆ. ನಿಮಗೆ ಇನ್ನು ನೀರು ನೀರು ಥರ ಪಾಯಸ ಬೇಕು ಅಂತೇಳಿದ್ರೆ ರವೆನ ಕಮ್ಮಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿನೇ ಮಾಡ್ತಾಯಿದ್ದೀನಿ.
ರವೆ ಕಮ್ಮಿ ಹಾಕ್ಕೊಂಡು ಬೆಲ್ಲದ ನೀರು ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಕರೆಕ್ಟ್ ಹದಕ್ಕೆ ನಿಮಗೆ ಬರುತ್ತೆ ಪಾಯಸ. ನೋಡಿ, ಇದು ಇದಿಷ್ಟು ಇದೆಯಲ್ಲ, ಇನ್ನೂ ಗಟ್ಟಿಯಾಗುತ್ತೆ ಇದು. ನಾನು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ, ಹೈ ಫ್ಲೇಮ್ ಇಟ್ಕೊಂಡಿಲ್ಲ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿಲ್ಲ, ಫುಲ್ಲು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ ನಾನು. ಯಾಕಂದರೆ ಇದು ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಫುಲ್ಲು ನಾನು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ಕೊನೆಯದಾಗಿ ಏಲಕ್ಕಿ ಪೌಡ್ರು ಹಾಕ್ತಾಯಿದ್ದೇನೆ. ಮತ್ತು ಡ್ರೈ ಫ್ರೂಟ್ಸ್ ಏನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅದು ಸಹ ಹಾಕ್ತಾಯಿದ್ದೀನಿ ಇವಾಗ ನಾನು. ನಿಮ್ಗೆ ಇನ್ನೂ ನೀರು ನೀರು ಬೇಕು ಅಂತ ಹೇಳಿದ್ರೆ ಬೆಲ್ಲದ ನೀರು ಸ್ವಲ್ಪ ಕ ಜಾಸ್ತಿ ಹಾಕ್ಕೊಳ್ಳಿ, ರವೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಇದು ತಣ್ಣಗಾಯ್ತಾ ತಣ್ಣಗಾಯ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಇವಾಗ ಪಾಯಸ ರೆಡಿಯಾಗಿದೆ. ರವೆ ಪಾಯಸ ತುಂಬಾ ತುಂಬ ಟೇಸ್ಟಾಗಿರುತ್ತೆ. ನೀವು ಪ್ರಸಾದ ಏನಾದ್ರು ಮಾಡಬೇಕಂತ ಹೇಳಿದ್ರೆ ಅಚ್ಚ ಕರ್ಪೂರ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ದೇವಸ್ಥಾನದಲ್ಲಿ ಕೂಡ ಪ್ರಸಾದನ ಥರನೇ ಬರುತ್ತೆ. ಈ ವಿಡಿಯೋ ಯಾರ್ಯಾರು ನೋಡಿದರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.